ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. Welcome back to my ಚಾನಲ್ಗೆ ನಿಮ್ಮೆಲ್ರಿಗೂ ಆತ್ಮೀಯವಾದಂಥ ಸ್ವಾಗತ ಸುಸ್ವಾಗತ. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಕೂಡ ಸೂಪರಾಗಿ ಆರಾಮಾಗಿ ತುಂಬಾ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನನ್ನ ವೀವರ್ ಒಬ್ರು ಕಮೆಂಟ್ ಮಾಡಿದರು, ಅಕ್ಕ ನನಗೆ ಪುಟ್ಟ ಮಗು ಇದೆ, ಮಗುಗೆ ಮೋಷನ್ ಹೋಗೋ ಜಾಗದ ಹತ್ರ ಮತ್ತು ಈ ತೊಡೆ ಸಂದುಗಳು ಕೆಲವು ಮಕ್ಕಳಿಗೆ ನೋಡಿ ಇನ್ನು ಐದು ತಿಂಗಳು, ಕೆಲವು ಮಕ್ಳಿಗೆ ನಾಲ್ಕು ತಿಂಗಳಿಗೆ ಕತ್ತು ನಿಂತ್ಕೊಳ್ಳುತ್ತೆ, ಇನ್ನು ಕೆಲವು ಮಕ್ಳಿಗೆ ಐದು ತಿಂಗಳು ಆರು ತುಂಬಿದ ಮೇಲೆ ಕತ್ತು ನಿಂತ್ಕೊಳ್ಳೋದು ಈ ಥರ ಆಗುತ್ತೆ. ಮಗುಗಿನ್ನ ಈ ಕತ್ತು ಮೂಳೆಗಳು ಸ್ಟ್ರಾಂಗ್ ಆಗಬೇಕಾಗಿರುತ್ತೆ ನ್ಯೂ ಬಾರ್ನ್ ಬೇಬೀಸ್ಗೆ. ಸೊ ಹಾಗಾಗಿ ಮಗುವಿಗೆ ಕತ್ತಿ ಈ ಥರನೇ ಇರುತ್ತಲ್ವ, ಇಲ್ಲೂ ಕೂಡ ಅಷ್ಟು ಗಾಳಿ ಹಾಡೋದಿಲ್ಲ ಮಗುವಿನ ಕತ್ತಿನ ಭಾಗದಲ್ಲಿ. ಸೊ ಅಲ್ಲೂ ಕೂಡ ಕತ್ತಿನ ಜಾಗದಲ್ಲೂ ಕೂಡ ಕೆಲವೊಮ್ಮೆ ರ್ಯಾಷಸ್ ಥರ ಆಗೋದು, ಗುಳ್ಳೆಗಳ ಥರ ಆಗಿರುತ್ತೆ, ಒಂದು ರೀತಿ ಸ್ಕಿನ್ ಒಂಥರ ಆಗಿರುತ್ತೆ. ಎಸ್ಪೆಷಲಿ ಮುಖ್ಯವಾಗಿ ಹೇಳೋದಾದರೆ ಪ್ರೈವೇಟ್ ಪಾರ್ಟ್, ಗುಪ್ತಾಂಗದ ಬಳಿ ಒಂದು ರೀತಿ ಮಗು ಯೂರಿನ್ ಮಲಗಿದ ಜಾಗದಲ್ಲೇ ಯೂರಿನ್ ಮಾಡೋದು, ಮೋಷನ್ ಮಾಡೋದು ಹಿಂಗೆಲ್ಲ ಮಾಡುತ್ತೆ. ಹೈಜೀನನ್ನು ಕಾಪಾಡಲಿಲ್ಲ ಅಂದರೆ ಅಥವಾ ಕಾಪಾಡಿದರೂ ಕೂಡ ಕೆಲವೊಮ್ಮೆ ಏನಾಗುತ್ತೆ, ಮಗುಗೆ ಸಂತ್ಕೊಳ್ಳೋದು ಅಂತ ಹೇಳಿ ನಮ್ಮ ಗ್ರಾಮೀಣ ಭಾಷೆಯಲ್ಲಿ ಕರೀತಾರೆ. ಅಂದರೆ ಚರ್ಮ ಎಲ್ಲ ಏನಾಗುತ್ತೆ, ಒಂದು ರೀತಿ ಫುಲ್ಲು ಕೆಂಪಗಾಗ್ಬಿಡುತ್ತೆ. ಮಗು ಮೂತ್ರ ಮಾಡಿದಾಗ ಆಲ್ರೆಡಿ ಸ್ವಲ್ಪ ಗಾಯದ ಥರ ಆಗಿರುತ್ತೆ, ರೆಡ್ಡಿಶ್ ಆಗಿರುತ್ತೆ ಸ್ಕಿನ್ ತುಂಬಾ. ಸೊ ಮಗು ಮೂತ್ರ ಮಾಡಿದಾಗ ಇನ್ನೂ ಹುರಿ ಆಗೋದು, ಇನ್ಫೆಕ್ಷನ್ ಜಾಸ್ತಿ ಆಗೋದು, ಈ ಥರ ಎಲ್ಲ ಆಗ್ಬಿಡುತ್ತೆ. ಮತ್ತು ಮೋಷನ್ ಹೋಗೋ ಜಾಗದ ಹತ್ರನೂ ಅಷ್ಟೇ ಹೈಜೀನನ್ನು ಕಾಪಾಡಬೇಕು, ಮುಖ್ಯವಾಗಿ ಇದನ್ನು ತಡೆಗಟ್ಟಬೇಕು ಅಂತ ಅಂದರೆ ಇನ್ನೂ ಒಂದಷ್ಟು ವಿಷಯಗಳನ್ನ ತಿಳಿಸ್ಕೊಡ್ತೀನಿ ಮುಂದೆ. ಸೊ ನಾನು ವಿಡಿಯೋ ತುಂಬ ಲೆಂತಿಯಾಗಿ ಮಾಡ್ತಾ ಇಲ್ಲ, ತುಂಬ ಶಾರ್ಟ್ ಆ್ಯಂಡ್ ಸ್ವೀಟಾಗಿ ಇರೋ ಟಾಪಿಕ್ಕಿಗೆ ಏನು ಮನೆ ಮದ್ದನ್ನು ಹೇಳಬೇಕು, ಹೆಂಗೆ ತಡೆಗಟ್ಟೋದು ಅಂತ ಹೇಳಿ ಶಾರ್ಟ್ ಆ್ಯಂಡ್ ಸ್ವೀಟಾಗಿ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗ್ತಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಬೇಕು ಅನ್ಸಿದ್ರೆ ಪುಟ್ಟ ಮಕ್ಕಳಿರೋ ತಾಯಿಯರಿಗೆ ಈ ವಿಡಿಯೋನ ಶೇರ್ ಮಾಡಿ. ಓಕೆ, ಸೊ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಸೊ ಯೂಟ್ಯೂಬ್ನೆಲ್ಲ ಹೇಳೋದು ನನ್ನ ಒಂದು ಕರ್ತವ್ಯ. ಸೊ ಈ ಥರ ಆಗಬಾರ್ದು ಅಂತಂದರೆ, ಅದನ್ನು ತಡೆಗಟ್ಟಬೇಕು ಅಂತಂದರೆ ನೀವೇನು ಮಾಡಬೇಕು ಅಂದರೆ ಆದಷ್ಟು ಹೈಜೀನನ್ನು ಕಾಪಾಡಬೇಕು. ಮಗು ಮೂತ್ರ ಮಾಡಿದೆ ಅಂತ ಅಂದಿದ ತಕ್ಷಣ ಬಟ್ಟೆನ ಬದಲಿಸೋದು, ಅಥವಾ ಡೈಪರ್ ಬಳಸೋರಾದರೆ ಹೆಚ್ಚಿನ ಹೊತ್ತು ಹಾಗೆ ಡೈಪರನ್ನ ಹಾಕಿ ಬಿಟ್ಬಿಡೋದು. ಸೊ ಇದರಿಂದ ಕೂಡ ಆಗುತ್ತೆ. ಕೆಲವೊಮ್ಮೆ ಮಗುಗೆ ಸ್ನಾನ ಮಾಡಿಸೋದು, ಪ್ರತಿದಿನ ಸ್ನಾನ ಮಾಡಿಸ್ತಾ ಇಲ್ಲ ಮಗುಗೆ, ಹಾಗೆ ಸ್ವಲ್ಪ ಹೈಜೀನ್ ಕೊರತೆ ಇದೆ ಅಂತ ಅಂದಾಗಲೂ ಕೂಡ, ಶುಚಿತ್ವವನ್ನು ಕಾಪಾಡಲಿಲ್ಲ ಅಂದರೂ ಕೂಡ ಈ ರೀತಿ ಒಂದು ರೀತಿ ಗುಪ್ತಾಂಗದ ಜಾಗಗಳಲ್ಲಿ ಒಂದು ರೀತಿ ಚರ್ಮ ಸ್ಕಿನ್ ಅನ್ನೋದು ಸೆಂಟ್ಕೊಂಡಂಗಾಗೋದು, ಈ ಥರ ಎಲ್ಲ ಆಗುತ್ತೆ. ಸೊ ಇವಾಗ ಆಗಿದೆ ಮಗುಗೆ, ವೀವರೊಬ್ಬರು ಕಮೆಂಟ್ ಮಾಡಿದರು ಅಂತ ಹೇಳಿದೆ, ಮೋಷನ್ ಹೋಗೋ ಟ್ರ್ಯಾಕ್, ಮೋಷನ್ ಹೋಗೋ ಜಾಗದ ಹತ್ರ ಫುಲ್ಲು ಕೆಂಪಕ್ಕಾಗ್ಬಿಟ್ಟಿದೆ ಅಕ್ಕ, ಏನನ್ನು ಹಚ್ಚಬಹುದು, ಇದನ್ನು ಹೇಗೆ ತಡೆಗಟ್ಟೋದು ಅಂತ ಹೇಳಿ. ನೋಡಿ, ಆ ರೀತಿ ಫುಲ್ಲು ರೆಡಿಶ್ ಆಗಿದೆ ಅಂತಂದರೆ ಗಾಯ ಆಗ್ಬಿಟ್ಟಿದೆ ಆಲ್ರೆಡಿ ಅಂತಂದರೆ ಏನು ಹಚ್ಬೋದು ಅಂತೇಳಿ ನೆಕ್ಸ್ಟ್ ಹೇಳ್ತೀನಿ. ಬಟ್ ಅದಕ್ಕಿಂತ ಮೊದಲು ಇವಾಗ ಯಾವ ರೀತಿ ತಡೆಗಟ್ಟಬಹುದು ಅಂತ ಹೇಳಿದೆ.
ಇದ್ರ ಜೊತೆಗೆ ನೀವು ಹೈಜೀನನ್ನು ಕಾಪಾಡೋದ್ರ ಜೊತೆಗೆ ಈ ಟಿಪ್ಸ್ನೆಲ್ಲ ಫಾಲೋ ಮಾಡೋದ್ರ ಜೊತೆಗೆ ಪ್ರತಿದಿನ ನಿಮ್ಮ ಮಗುವನ್ನು ಎಳೆ ಬಿಸಿಲಿಗೆ, ಬೆಳಗ್ಗೆ ಹೊತ್ತು ಸೂರ್ಯ ಆಗ ತಾನೇ ಹುಟ್ಟಾಗ ಬರುತ್ತಲ್ಲ ಎಳೆ ಬಿಸಿಲು, ತುಂಬ ಚುರು ಚುರು ಬಿಸಿಲಿಗಲ್ಲ, ಎಳೆ ಬಿಸಿಲಿಗೆ. ಇವಾಗ ತುಂಬಾ ಗಾಳಿ ಇದೆ, ಥಂಡಿ ವಾತಾವರಣ, ಸೊ ಚಳಿಗಾಲ ಆಗಿರೋದ್ರಿಂದ ಆದಷ್ಟು ಹೊರಗಡೆ ಕರ್ಕೊಂಡು ಹೋಗೋದಕ್ಕಿಂತ, ಹೊರಗಡೆ ಕರ್ಕೊಂಡೋದ್ರೆ ತುಂಬಾ ಗಾಳಿ ಈ ಥರ ಆಗುತ್ತೆ, ತುಂಬ ಗಾಳಿ ಬರಬೇಕಾದ್ರೆ ಅಷ್ಟು ಅದಕ್ಕಿಂತ ಮನೆ ಒಳಗಡೆ ಕಿಟಕಿ ಬಾಗಿಲುಗಳನ್ನ ತೆಗೆದಾಗ ಸೂರ್ಯನ ಬೆಳಕು ಬಿಸಿಲು ಅನ್ನೋದು ಬರ್ತಾ ಇದ್ರೆ, ಅಥವಾ ನಿಮ್ಮ ಪ್ಯಾಸೇಜಿಗೆ ಸೂರ್ಯನ ಬಿಸಿಲು ಅನ್ನೋದು ಬರ್ತಾ ಇದ್ರೆ, ಅಂಥ ಜಾಗದಲ್ಲಿ ನೀವು ನಿಮ್ಮ ಮಗುವಿನ ಬಟ್ಟೆನೆಲ್ಲ ತೆಗೆದು ಮಗುವಿನ ದೇಹವನ್ನು ಸೂರ್ಯನ ಎಳೆ ಬಿಸಿಲಿಗೆ ಎಕ್ಸ್ಪೋಸ್ ಮಾಡಬೇಕು. ಈ ಥರ ಕತ್ತಿನ ಭಾಗದಲ್ಲಿ ಈ ರೀತಿ ಎತ್ತಿ ಒಂದೆರಡು ನಿಮಿಷಗಳ ಕಾಲ ಆ ಬಿಸಿಲಿಗೆ ಇಲ್ಲೆಲ್ಲ ಸೂರ್ಯನ ಕಿರಣ ಬೀಳೋ ಥರ ನೋಡ್ಕೊಳ್ಳೋದು. ಕತ್ತಿನ ಭಾಗದಲ್ಲಿ, ಪ್ರೈವೇಟ್ ಜಾಗದಲ್ಲೂ ಅಷ್ಟೇ, ಕಾಲನ್ನು ಸ್ವಲ್ಪ ಒಂದು ಕಾಲನ್ನು ಈ ಥರ ಮಾಡಿದ್ರೆ ಒಂದು ಸೈಡಲ್ಲಿ, ಸೊ ತಾಯಿಯರಿಗೆ ಹೆಲ್ಪ್ ಆಗುತ್ತೆ ಅಂತೇಳಿ ಇಷ್ಟು ನಾನು ಬಿಡಿಸಿ ಬಿಡಿಸಿ ಹೇಳ್ತಾ ಇರೋದು. ಒಂದು ಸೈಡಲ್ಲಿ ಒಂದು ಭಾಗದಲ್ಲಿ ಸ್ವಲ್ಪ ಸೂರ್ಯನ ಕಿರಣ ಎಲ್ಲ ಬಿಟ್ಟು ಒಂದು ಎರಡೆರಡರಿಂದ ಎರಡರಿಂದ ಮೂರು ನಿಮಿಷಗಳ ಕಾಲ ನೀವು ಒಂದು ರೀತಿ ಚರ್ಮ ಸೆಂಟ್ಕೊಂಡಂಗೆ ಒಂಥರ ತೇವ ತೇವ ಇರುತ್ತೆ, ಡ್ರೈ ಇರಲ್ಲ, ಕೆಂಪು ಕೆಂಪಗೆ ತೇವ್ ತೇವ್ ಥರ ಆಗ್ಬಿಟ್ಟಿರುತ್ತೆ. ಸೊ ಆ ಭಾಗವನ್ನು ನೀವು ಒಂದು ರೀತಿ ಇನ್ಫೆಕ್ಷನ್ ಥರನೇ ಆಗಿರುತ್ತೆ, ಎಕ್ಸ್ಪೋಸ್ ಮಾಡಬೇಕು. ಎಲ್ಲೆಲ್ಲ ಆ ಥರ ಆಗಿದೆ ಅದನ್ನು ಸೂರ್ಯನ ಎಳೆ ಬಿಸಿಲಿಗೆ ಎಕ್ಸ್ಪೋಸ್ ಮಾಡಿ. ಸೊ ನೀವು ಬೆಳಗ್ಗೆ ಸಂಜೆ ಸಂಜೆ ಟೈಮಲ್ಲೂ ಅಷ್ಟೇ ಸೂರ್ಯ ಮುಳುಗೋ ಹೊತ್ತು ಬಂದಾಗ ಆ ಕಿರಣಗಳು ತುಂಬ ಬಿಸಿಲು ಒಂದು ರೀತಿ ಸುಡು ಸುಡೋ ಥರ ಇರಲ್ಲ ನೋಡಿ, ಒಂದು ರೀತಿ ಬೆಚ್ಚ ಬೆಚ್ಚನೆ ಅನುಭವ ಕೊಡುತ್ತೆ. ಸೊ ಆ ಥರ ಬಿಸಿಲಿದ್ದಾಗ ನೀವು ಬೆಳಗ್ಗೆ ಸಂಜೆ ಎರಡು ಟೈಮ್ ಒಂದು ಎರಡು ದಿನ ಮಾಡಿ, ನಿಮಗೆ ಅದು ಎಷ್ಟು ಬೇಗ ಕಡಿಮೆ ಆಗುತ್ತೆ ಅನ್ನೋದು ರಿಸಲ್ಟ್ ಗೊತ್ತಾಗುತ್ತೆ. ಓಕೆನಾ? ಇದು ನ್ಯಾಚುರಲ್ ಟಿಪ್ ಒಂದು. ಇದನ್ನು ನೀವು ಪ್ರತಿದಿನ ಮಗುಗೆ ಈ ರೀತಿ ಎಳೆ ಮಗುಗೆ, ಈಗ ಮಗು ಹುಟ್ಟಿ ಒಂದು ಐದು ತಿಂಗಳವರೆಗೂ ಆದಷ್ಟು ದಿನಗಳ ಕಾಲ ಇದನ್ನು ಫಾಲೋ ಮಾಡಿ. ಎಳೆ ಬಿಸಿಲಿಗೆ ಅಟ್ಲೀಸ್ಟ್ ಸ್ನಾನ ಮಾಡಿಸ್ ಸ್ನಾನ ಮಾಡಿಸಿದ ಮೇಲೆ ಮಗುವನ್ನು ಬಿಸಿಲಲ್ಲಿ ತೊಗೊಂಬಂದು ಮಡ್ಲಲ್ಲಿ ಮಲಗಿಸ್ಕೊಂಡು ಎಳೆ ಬಿಸಿಲಲ್ಲಿ ಮೈಯೆಲ್ಲ ಒರೆಸಿ, ಆ ಬಿಸಿಲು ಅನ್ನೋದು ಅಂದರೆ ಸೂರ್ಯನ ಕಿರಣ ಎಳ್ ಎಳೆ ಬಿಸಿಲು ಅಷ್ಟು ಸುಡೋ ಸುಡೋ ಥರ ಇರಲ್ಲ. ಸೊ ಸೂರ್ಯನ ಕಿರಣ ಅನ್ನೋದು ಮಗುವಿಗೆ ತುಂಬಾ ಒಳ್ಳೆಯದು. ವಿಟಮಿನ್ ಡಿ ಆಗಿರ್ಬೋದು, ಮತ್ತು ಅವ್ರ ಸ್ಕಿನ್ ರಿಲೇಟೆಡ್ ಎಷ್ಟೋ ಪ್ರಾಬ್ಲಮ್ಸು ಸಾಲ್ವ್ ಆಗೋದಕ್ಕೆ ತುಂಬಾ ಯೂಸ್ ಆಗುತ್ತೆ. ಮತ್ತು ಎಷ್ಟೋ ಈಗ ನೋಡಿ ಮಕ್ಕಳಿಗೆ ಯೂಶ್ವಲಿ ನ್ಯೂ ಬಾರ್ನ್ ಬೇಬೀಸ್ಗೆ ಅಂತಂದರೆ ಜಾಂಡೀಸ್ ಇರುತ್ತೆ. ಸೊ ಆ ಜಾಂಡೀಸಿಗೆ ಕಣ್ ಅವರೇ ಕೆಲವೊಂದು ಚಿಕಿತ್ಸೆಗಳನ್ನು ಜಾಂಡೀಸ್ ಒಂದು ಸಮಸ್ಯೆಗೆ ಕೊಟ್ಟರು ಕೂಡ ಆ ಕಣ್ಣೆಲ್ಲ ಸ್ವಲ್ಪ ಯೆಲ್ಲೋಯಿಶ್ ಆಗೇ ಇರುತ್ತೆ. ನಮ್ಮ ಯೋಹಿತ್ಗಿತ್ತು ಎಳೆ ಬಿಸಿಲಿಗೆ ನಾವೆಷ್ಟು ಆ ಮಗುನ ನಾವು ದೇಹವನ್ನು ಎಕ್ಸ್ಪೋಸ್ ಮಾಡ್ತೀವಿ ನೋಡಿ, ಅಷ್ಟು ಬೇಗ ಅದೆಲ್ಲ ಕಡಿಮೆ ಆಗುತ್ತೆ, ಅಷ್ಟು ಶಕ್ತಿ ಇರುತ್ತೆ ಸೂರ್ಯನ ಒಂದು ಕಿರಣಗಳಲ್ಲಿ ಅಂತ ಹೇಳ್ಬೋದು. ಜಗತ್ತನ್ನೇ ಬೆಳಗುವಂಥ ಸೂರ್ಯ ನೋಡಿ ಎಷ್ಟು ನಮಗೆ ನಮ್ಮ ಆರೋಗ್ಯದ ದೃಷ್ಟಿಯಿಂದಲೂ ಕೂಡ ಮನೆಯಲ್ಲೇ ನಾವು ಬಾಣಂತಿ ಅಂತಂದ ತಕ್ಷಣ ಮನೆ ಒಳಗೆ ಇರಬೇಕು ಆ ಥರ ಎಲ್ಲ. ನೀವು ಕೂಡ ಎಳೆ ಬಿಸಿಲಿಗೆ ಹೋದಷ್ಟು, ನಿಮ್ಮ ಮಗುವಿನ ಜೊತೆ ನೀವು ಬಿಸಿಲು ಕಾಯ್ದಷ್ಟು ನಿಮಗೂ ಕೂಡ ಒಳ್ಳೆಯದಾಗುತ್ತೆ. ಮತ್ತು ಏನಂದರೆ ಸ್ನಾನ ಮಾಡಿದ ಮೇಲೆ ಈ ಹೇರ್ ಡ್ರೈಯರು ಸೊ ಈ ಥರ ಎಲ್ಲ ಯೂಸ್ ಮಾಡೋದಕ್ಕಿಂತ ನ್ಯಾಚುರಲಾಗಿ ಸನ್ ಸೂರ್ಯನ ಬಿಸಿಲಲ್ಲೇ ಕೂದಲನ್ನು ಒಣಗಿಸ್ಕೊಳ್ಳೋದು, ಇದನ್ನೆಲ್ಲ ಮಾಡಿದರೆ ಬೆನಿಫಿಟ್ಸ್ ಕೂಡ ಸಿಗುತ್ತೆ. ಸೊ ಈ ಒಂದು ಟಿಪ್ಪನ್ನು ಫಾಲೋ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ಗಾಯ ಆಗಿಬಿಟ್ಟಿದೆ ಮಗುಗೆ, ಬೇರೆ ದಾರಿ ಅಂದರೆ ಇದನ್ನು ಈ ಟಿಪ್ಪನ್ನು ಫಾಲೋ ಮಾಡ್ತಾ ಇದ್ದೀವಿ. ಇದ್ರ ಜೊತೆಗೆ ಏನನ್ನು ನಾವು ಬಳಸ್ಬೋದು, ಮಗು ಈಗ ಮೋಷನ್ ಮಾಡೋ ಟ್ರ್ಯಾಕ್ ಆ ಥರ ರೆಡ್ಡಿಶ್ ಆಗಿಬಿಟ್ಟಿದೆ ಅಂತ ಹೇಳಿದ್ರು, ಏನು ಬೇಡ, ನ್ಯಾಚುರಲಾಗಿ ಕೊಬ್ಬರಿ ಹೆಣ್ ಕೊಬ್ಬರಿ ಎಣ್ಣೆ ಚೆನ್ನಾಗಿರಬೇಕು, ಒಳ್ಳೆ ಕ್ವಾಲಿಟಿ ಕೊಬ್ಬರಿ ಎಣ್ಣೆನ ಹಚ್ಚಿ ಆ ಕೆಂಪಾಗಿರೋದು ಉರಿ ಉರಿ ಇರೋದು ಅದು ಕಡಿಮೆ ಆಗುತ್ತೆ. ಸೊ ಅದ್ರ ಜೊತೆಗೆ ನೀವು ಎಳೆ ಬಿಸಿಲನ್ನು ಕಾಯಿಸೋದು ಕಾಯಿಸುವಂಥ ಒಂದು ಟಿಪ್ಸನ್ನು ಕೂಡ ಫಾಲೋ ಮಾಡಬೇಕಾಗುತ್ತೆ. ಓಕೆನಾ ಫ್ರೆಂಡ್ಸ್? ಮತ್ತು ನೀವು ನಿಮ್ಮ ಮಗುಗೆ ಯಾವ ಒಂದು ಲೋಷನನ್ನು ಅಥವಾ ಪೌಡರ್ನ ಬಳಸ್ತೀರಾ, ಸ್ನಾನ ಮಾಡಿಸಿದ ಮೇಲೆ ಕ್ಲೀನಾಗಿ ಎಲ್ಲ ಕಡೆ ಅಪ್ಲೈ ಮಾಡಿ. ಅಂದರೆ ಸ್ವಲ್ಪ ನೋಡಿಕೊಂಡು ಹಚ್ಚಬೇಕು. ಮತ್ತು ಯಾಕೆಂದರೆ ಸ್ಕಿನ್ ಕೇರ್ ಚೆನ್ನಾಗಿ ಮಾಡಿದ್ರು ಕೂಡ, ಸ್ಕಿನ್ ಕೇರ್ ಫಾಲೋ ಮಾಡಿದ್ರು ಕೂಡ ಇದನ್ನು ತಡೆಗಟ್ಟಬಹುದು. ಓಕೆನಾ? ಇವತ್ತಿನ ವಿಡಿಯೋದಲ್ಲಿ ನಾನು ಈ ಮಕ್ಕಳಿಗೆ ಆಗುವಂಥ ಒಂದು ಪುಟ್ಟ ಸಮಸ್ಯೆ, ಕತ್ತಿನ ಬಳಿ ಅಥವಾ ಗುಪ್ತಾಂಗದ ಬಳಿ ಚರ್ಮ ಒಂದು ರೀತಿ ಇನ್ಫೆಕ್ಷನ್ ಆಗಿಬಿಡುತ್ತೆ. ಕೆಲವೊಂದು ಸಲ ಎಳೆ ಮಕ್ಕಳಿಗೆ ಚರ್ಮ ಸೆಣ್ತ್ಕೊಂಡಂಗೆ ಆಗುತ್ತೆ ಅಂತ ನಮ್ಮ ಗ್ರಾಮೀಣ ಭಾಷೆಯಲ್ಲಿ ಹೇಳ್ತಾರೆ ಅಂತ ಹೇಳಿದೆ. ಸೊ ಈ ಥರ ಆಗಿಬಿಡುತ್ತೆ ಅಂತ ಹೇಳಿ ವೀವರ್ ಕಮೆಂಟ್ ಮಾಡಿದ್ದಕ್ಕೆ ನಾನು ಇದಕ್ಕೆ ಇದಕ್ಕೆ ಮತ್ತು ಸಾಕಷ್ಟು ವಿಷಯಗಳನ್ನ ಆ್ಯಡ್ ಮಾಡಿ ನಿಮಗೆ ಈ ವಿಡಿಯೋದಲ್ಲಿ ಮಾಹಿತಿಯನ್ನು ಕೊಟ್ಟಿದ್ದೀನಿ. ನಿಮ್ಗೆ ಇನ್ನೂ ಏನಾದರೂ ಕಮೆಂಟ್ ಡೌಟ್ಸ್ ಏನಾದರೂ ಇತ್ತು ಅಂದರೆ ಕಮೆಂಟ್ ಮೂಲಕ ಬರೆದು ತಿಳಿಸಿ, ನಾನು ನಿಮಗೆ ರಿಪ್ಲೈ ಮಾಡುವಂಥ ಪ್ರಯತ್ನ ಮಾಡ್ತೀನಿ. ಮುಂದಿನ ವಿಡಿಯೋ ಯಾವುದು ಅಂತಂದರೆ, ಇನ್ನೊಬ್ಬರು ವೀವರ್ ಕಮೆಂಟ್ ಮಾಡಿದರು, ನಮ್ಮ ಮಗುಗೆ ನಾನು ಬ್ರಷ್ ಮಾಡಿಸ್ತೀನಿ, ಆದರೂ ಕೂಡ ನಮ್ಮ ಮಗು ಬಾಯಿ ತುಂಬಾ ಒಂದು ರೀತಿ ಸ್ಮೆಲ್ ಬರ್ತಾ ಇದೆ ಅಕ್ಕ, ವಾಸನೆ ಬರುತ್ತೆ, ಇದನ್ನು ಯಾವ ರೀತಿ ತಡೆಗಟ್ಟಬಹುದು, ಇದಕ್ಕೆ ಯಾವ್ದಾದ್ರು ಮನೆ ಮದ್ದಿದ್ರೆ ತಿಳಿಸಿ ಅಂತೇಳಿ. ಆ ಮನೆ ಮದ್ದು ಯಾವುದು, ಇದನ್ನು ಯಾವ ರೀತಿ ತಡೆಗಟ್ಟಬಹುದು, ಮಕ್ಕಳ ಬಾಯಿ ವಾಸನೆ ಬರೋದನ್ನು ಯಾವ ರೀತಿ ತಡೆಗಟ್ಟಬಹುದು ಅಂತ ಹೇಳಿ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಆ ವಿಡಿಯೋ ದಿನ ಬಿಟ್ಟು ದಿನ ವಿಡಿಯೋಸ್ನ ಶೇರ್ ಮಾಡ್ತೀನಿ. ಎಲ್ಲ ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಖುಷಿ ಖುಷಿಯಾಗಿರಿ, ನಗ್ನಾಗ್ತಾ ಇರಿ, ಇರೋದೊಂದೇ ಜೀವನ. ಹೊಟ್ಟೆ ತುಂಬ ಊಟ ಮಾಡಿ, ಕಣ್ತುಂಬ ನಿದ್ದೆ ಮಾಡಿ, ಮುದ್ದು ಮಕ್ಕಳನ್ನು ಚೆನ್ನಾಗಿ ನೋಡ್ಕೊಳ್ಳಿ. ಎಲ್ರಿಗೂ ಭಗವಂತ ಒಳ್ಳೇದು ಮಾಡಲಿ. ತುಂಬ ಹೃದಯದ ಧನ್ಯವಾದಗಳು. Thank you all, thank you so much.